ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆದಿತ್ಯ, ಈ ಒಂದು ಧರ್ಮಸ್ಥಳ ಗ್ರಾಮದಲ್ಲಿ ಏನು ಶವಗಳಿತ್ತು, ಅಂತೆ ಕಂತೆಗಳು ಏನು ಕೇಳಿ ಬರ್ತಾ ಇತ್ತು, ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಬೀಳತ್ತೆ, ಕಳೆಬರ ಸಿಗತ್ತೆ, ಸಾಕಷ್ಟು ರೀತಿಯಾದಂತಹ ಒಂದು ನಿರೀಕ್ಷೆ ಇತ್ತು. ಯಾವ ರೀತಿಯಾಗಿ ಶೋಧ ಕಾರ್ಯ ನಡೀತಾ ಇದೆ ಅನ್ನುವಂಥದ್ದು ಒಂದು ಕಡೆ ಆದರೆ, ಮತ್ತೊಂದೆಡೆ ಈಗ ಎಸ್ ಐ ಟಿ ಅಧಿಕಾರಿಗಳು ಕೂಡ ಗೊಂದಲಕ್ಕೀಡಾದ್ರ ಅಂತ. ಯಾಕಂದ್ರೆ ಏನೂ ಸಿಗಲೇ ಇಲ್ಲ ಆ ಜಾಗದಲ್ಲಿ, ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೀತಾ ಇದೆ, ನಾಲ್ಕನೇ ಒಂದು ಸಮಾಧಿ ಏನಿದೆ ಅದನ್ನ ಇವತ್ತೇ ಅಗಿಯಲಾಗತ್ತಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಆ ಸಂತೋಷ್, ಹೌದು, ಈಗಾಗಲೇ ಮೂರನೇ ಒಂದು ಸಮಾಧಿಯನ್ನು ಅಗೆಯುವಂಥ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಈ ಮೂರನೇ ಸಮಾಧಿಯಲ್ಲೂ ಕೂಡ ಮಣ್ಣು ಬಿಟ್ಟರೆ ಬೇರೆ ಏನು ಸಿಕ್ಕಿಲ್ಲ, ಅದು ಅಲ್ಲಿಗೆ ಮುಕ್ತಾಯವಾಗಿರುವಂಥದ್ದು. ಅಲ್ಲೂ ಕೂಡ ಕಳೆಬರಹ ಸಿಕ್ಕಿಲ್ಲ. ಸೊ ಈಗ ಒಂದು ಬ್ರೇಕನ್ನು ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ಮುಂದಕ್ಕೆ ನಾಲ್ಕನೇ ಒಂದು ಸಮಾಧಿಯ ಉತ್ಖನನ ಕೂಡ ನಡೆಯುತ್ತೆ. ಇವತ್ತು ಬಹಳ ವೇಗದಲ್ಲಿ ಅಧಿಕಾರಿ ಉತ್ಖನನದ ಕಾರ್ಯ ಮಾಡಿದ್ದಾರೆ. ಒಂದೇ ಒಂದೇ ದಿನದಲ್ಲಿ ಮೂರು ಜಾಗಗಳನ್ನು ಅಗೆಯಲಾಗಿದೆ. ತಾವು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಈಗಾಗಲೇ ಅಧಿಕಾರಿಗಳು ಇದೇ ಸ್ಪಾಟ್ನಿಂದ ಈಗ ಹೊರಗಡೆ ಬಂದಿರುವಂಥದ್ದು. ಅನಾಮಿಕ ದೂರುದಾರನಿಂದ ಇಲ್ಲಿಂದ ವಾಪಸ್ ಹೊರಗಡೆ ತಂದಿದ್ದಾರೆ. ಯಾಕಂದ್ರೆ ಅಲ್ಲಿ ಎಂಟ್ರಿಯನ್ನು ಅವ್ರು ಪಡೆದಿದ್ರು. ಅಲ್ಲಿ ಸೀರಿಯಲ್ ನಂಬರ್ ಟೂ ಏನು ಸ್ಪಾಟ್ ಇತ್ತು ಅಲ್ಲಿಗೆ ಹೋಗಿದ್ರು. ಅಲ್ಲಿಗೆ ಹೋಗಿ ಸೀರಿಯಲ್ ನಂಬರ್ ಟೂ ನಲ್ಲಿ ಉತ್ಖನನ ಮಾಡಿದ್ರು ಕೂಡ ಒಂದು ಗಂಟೆಗಳ ಒಂದು ಕಾಲದ ಒಂದು ಉತ್ಖನನ ನಡೆದಿತ್ತು. ಅದಾದ ಬಳಿಕ ಅಲ್ಲಿ ಯಾವುದೇ ರೀತಿಯ ಒಂದು ಮಾಹಿತಿ ಸಿಕ್ಕಿರಲಿಲ್ಲ. ಹಾಗಾಗಿ ಅದನ್ನ ಅಲ್ಲಿಗೆ ಎಂಡ್ ಮಾಡಿದ್ರು. ಅಲ್ಲಿ ಏನು ಇರಲಿಲ್ಲ, ಕಳೆಬರ ಸಿಕ್ಕಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸೀರಿಯಲ್ ನಂಬರ್ ಟೂ ನ ಚಾಪ್ಟರ್ ಕ್ಲೋಸ್ ಆಗುತ್ತೆ ಅಲ್ಲಿಗೆ. ಆ ಬಳಿಕ ಸೀರಿಯಲ್ ನಂಬರ್ ತ್ರೀ ನತ್ತ ಅಧಿಕಾರಿಗಳ ಚಿತ್ತ ಇರುತ್ತೆ. ಅಲ್ಲಿ ಕೂಡ ಸುಮಾರು ಒಂದು ಎರಡು ಗಂಟೆಗಳ ಕಾಲ ಅಲ್ಲಿ ಅವರು ಉತ್ಖನನದ ಕ್ರಿಯೆ ಮಾಡ್ತಾರೆ. ಮಾಡಿದ್ರು ಕೂಡ ಈಗ ಮೂರನೇ ಸ್ಪಾಟಲ್ಲೂ ಕೂಡ ಏನು ಸಿಕ್ಕಿಲ್ಲ. ಅಂದ್ರೆ ಸಿಗದೆ ಸಿಕ್ಕೇ ಇಲ್ಲ ಅಂತ ಅದರ ಅರ್ಥ ಏನು ಅಂದ್ರೆ ಸುಮಾರು ಆರು ಫೀಟ್ನವರೆಗೂ ಕೂಡ ಅವರು ಅಗೆದಿದ್ದಾರೆ. ಅದಕ್ಕಿಂತ ಮುನ್ನ ಏನಾದರೂ ಸಿಕ್ಕಿದ್ರೆ ಅಲ್ಲಿಗೆ ಉತ್ಖನನ ಸ್ಟಾಪ್ ಆಗ್ತಾ ಇತ್ತು. ಆದರೆ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಸುಮಾರು ಆರು ಫೀಟ್ನಷ್ಟು ಆಗಿದ್ರು ಕೂಡ ಅಲ್ಲಿ ಏನು ಸಿಗ್ಲಿಲ್ಲ. ಹಾಗಾಗಿ ಆ ಸ್ಪಾಟ್ನನ್ನ ಕೂಡ ಈಗ ಕ್ಲೋಸ್ ಮಾಡಿರುವಂಥದ್ದು. ಆ ಪಾಯಿಂಟನ್ನು ಕೂಡ ಕ್ಲೋಸ್ ಮಾಡಿ ಇನ್ನು ಮುಂದಕ್ಕೆ ಈಗ ಒಂದು ಊಟದ ವಿರಾಮವನ್ನು ತೆಗೆದುಕೊಂಡಿದ್ದಾರೆ. ಊಟವನ್ನು ವಿರಾಮವನ್ನು ತೆಗೆದುಕೊಂಡು ಮುಂದಕ್ಕೆ ನಾಲ್ಕನೇ ಸ್ಪಾಟ್ನತ್ತ ಹೋಗ್ತಾರೆ. ಆದರೆ ಅಧಿಕಾರಿಗಳು ಈಗ ಇಲ್ಲಿ ಬರಬೇಕಾದ್ರೆ ಆ ಹೋಗ್ಬೇಕಾದ್ರೆ ಅಲ್ಲಿ ನೇತ್ರಾವತಿಯ ಸ್ನಾನಘಟ್ಟದ ಎಂಟ್ರಿ ಪಾಯಿಂಟ್ನಿಂದ ಕಾಡಿಗೆ ಹೋಗಿದ್ರು. ಆದರೆ ವಾಪಸ್ ಬರಬೇಕಾದ್ರೆ ಅವರು ಈ ಏನು spot number eight, serial number eight ಇರುವಂಥ ಜಾಗ ಇದೆಯೋ ಅಲ್ಲಿಂದ ಆ ಅದರ ಬದಿಯಿಂದಲೇ ಹೊರಗಡೆ ಬಂದಿರುವಂಥದ್ದು. ಅಂದರೆ ಇಲ್ಲಿರುವಂಥ ಅನುಮಾನ ಏನು ಅಂದರೆ ಈ ಈಗಾಗಲೇ ಅಧಿಕಾರಿಗಳು ಒಂದು ಡೆಡ್ ಎಂಡ್ ತನಕ ತಲುಪಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ. ಅಂದರೆ ಕಾಡು ಒಳಗಡೆ ಹೋಗಿ ನದಿಯಿಂದ ಮೇಲ್ಭಾಗದಲ್ಲಿ ಅಂದರೆ ಒಂದು ಗುಡ್ಡಗಾಡಿನ ಪ್ರದೇಶದಿಂದ ಈಗ ಒಂದು ಡೆಡ್ ಎಂಡ್ ಇನ್ನೊಂದು ಭಾಗಕ್ಕೆ ನೇತುವೆ ನೇತ್ರಾವತಿ ಸೇತುವೆ ಹತ್ತತ್ರ ಅವರು ಬಂದಿದ್ದಾರೆ. ಸೀರಿಯಲ್ ನಂಬರ್ ಏಯ್ಟಿಗೆ ಇನ್ನೂ ನಾಲ್ಕು ಪಾಯಿಂಟ್ಗಳು ಬಾಕಿ ಇದೆ ಬರೋದಕ್ಕೆ. ಆದರೆ ಸೀರಿಯಲ್ ನಂಬರ್ ನಾಲ್ಕು ಇಲ್ಲೇ ಹತ್ತಿರದಲ್ಲಿ ಎಲ್ಲೋ ಇದೆ. ಇದೇ ಸರತಿ ಸಾಲಿನಲ್ಲಿ ಅನಾಮಿಕ ಈ ರೀತಿ ಆ ಶವಗಳನ್ನು ಹೂತಿದ್ದೀನಿ ಅನ್ನುವಂಥ ರೀತಿಯಲ್ಲಿ ತೋರಿಸಿದ್ದಾನೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸದ್ಯ ಕೇಳಿ ಬಂದಿರುವಂಥದ್ದು. ಈಗ ಇದೇ ಸೀರಿಯಲ್ ನಂಬರ್ ಏಯ್ಟ್ ಇರುವಂಥ ಪ್ರದೇಶದಿಂದ ಅಂದರೆ ನೇತ್ರಾವತಿ ಸ್ನಾನಘಟ್ಟದಿಂದ ಸುಮಾರು ಅರ್ಧ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಇರುವಂಥದ್ದು. ಆದರೆ ಅಲ್ಲಿ ಕಾಡೊಳಗೆ ಸುಮಾರು ಒಂದು ಕಿಲೋಮೀಟರ್ನಷ್ಟು ಅದು ದೂರ ಇರಬಹುದು. ಯಾಕಂದರೆ ಬಹಳ ದಟ್ಟವಾಗಿರುವಂಥ ಕಾಡು ಮತ್ತು ಒಂದು ರೀತಿ ಗುಡ್ಡದ ರೀತಿಯಲ್ಲಿರುವಂಥ ಕಾಡು. ಸೊ ನದಿಯ ಬದಿಯಲ್ಲೇ ಇದೆ. Entry point serial number one ಒಂದು ಹಂತದಲ್ಲಿ ನದಿಯ ದಡದಲ್ಲಿದ್ದರೆ ನಂಬರ್ ಏಯ್ಟ್ ಕೂಡ, ಸೀರಿಯಲ್ ನಂಬರ್ ಏಯ್ಟ್ ಕೂಡ ಇನ್ನೊಂದು ಡೆಡ್ ಎಂಡಲ್ಲಿ ಇರುವಂಥದ್ದು ತಾವು ದೃಶ್ಯದಲ್ಲಿ ಗಮನಿಸಬಹುದು. ಪಕ್ಕದಲ್ಲಿ ನದಿ ಹರಿತಾ ಇದೆ. ಸೊ ಇದೇ ಮಾರ್ಗದಿಂದ ಈಗ ಅಧಿಕಾರಿಗಳು ಏಯ್ಟ್ ನಂಬರ್ ಹತ್ರ ಬಂದಿದ್ದಾರೆ ನೇತ್ರಾವತಿ ಸ್ನಾನಘಟ್ಟದಿಂದ. ಹಾಗಾಗಿ ಇಲ್ಲೇ ಹತ್ತಿರದಲ್ಲೇ, ಅಂದ್ರೆ ಹತ್ತಿರದಲ್ಲೇ ಸೀರಿಯಲ್ ನಂಬರ್ ಫೋರ್ ಕೂಡ ಇರಬಹುದು ಅನ್ನುವಂತಹ ಮಾಹಿತಿ ಇದೆ. ಮತ್ತೆ ಆತನನ್ನ ವಾಪಸ್ ಕಾಡೊಳಗೆ ಕರ್ಕೊಂಡು ಕರ್ಕೊಂಡು ಕರೆದುಕೊಂಡು ಹೋಗೋ ಸಂದರ್ಭ ಇದೇ ಜಾಗದಿಂದ ಬರ್ತಾರಾ ಅಥವಾ ನೇತ್ರಾವತಿ ಸ್ನಾನಘಟ್ಟದಿಂದ ಹೋಗ್ತಾರಾ ನೋಡಬೇಕಾಗಿದೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಣವ್ ಮೋಹಂತಿ ಅವರು ಕೂಡ ಬರ್ತಾರೆ, ಎಸ್ ಐ ಟಿ ಮುಖ್ಯಸ್ಥ. ಅವರು ಕೂಡ ಕ್ಷಣ ಕ್ಷಣದ ಮಾಹಿತಿಯನ್ನ ನಿನ್ನೆಯಿಂದ ಪಡಿತಾ ಇದ್ರು. ನಿನ್ನೆ ಯಾವಾಗ ಪಾಯಿಂಟ್ ನಂಬರ್ ಒನ್ ಅಲ್ಲಿ ಮೂರಡಿ ಹೋದ್ರು ಕೂಡ ಏನು ಸಿಗದೆ ಇರುವಂತಹ ಹೊತ್ತಿನಲ್ಲಿ ಅನುಚೇತ್ ಅವರು ಬರ್ತಾರೆ. ಅನುಚೇತ್ ಅವರು ಬಂದು ಇಲ್ಲಿ ಬಳಿಕ ಜೆ ಸಿ ಬಿಯನ್ನ ತರಿಸುವಂತಹ ಒಂದು ನಿರ್ಧಾರವನ್ನ ಮಾಡ್ತಾರೆ. ಸೊ ಇದೀಗ ಇವತ್ತು ಮೂರು ಪಾಯಿಂಟ್ ನಲ್ಲಿ ಆಗಿದ್ರು ಕೂಡ ಮೂರು ಸೀರಿಯಲ್ ನಂಬರ್ ಅಲ್ಲೂ ಕೂಡ ಏನೂ ಸಿಗ್ಲಿಲ್ಲ. ಹಾಗಾಗಿ ಈಗ ನಾಲ್ಕನೇ ಕಾರ್ಯ ನಾಲ್ಕನೇ ಪಾಯಿಂಟ್ನ ಕಾರ್ಯಾಚರಣೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುತ್ತೆ. ಪ್ರಣವ್ ಮೋಹಂತಿ ಅವರು ಕೂಡ ಬೆಳ್ತಂಗಡಿ ಹತ್ರ ಬಂದಿದ್ದಾರೆ. ಸೊ ಎಟ್ ಎಸ್ ಐ ಟಿ ಕಚೇರಿಯಲ್ಲಿ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಆ ಬಳಿಕ ಅವರು ಎಸ್ ಐ ಟಿ ಅಧಿಕಾರಿಗಳೊಂದಿಗೆ ಚರ್ಚೆಯನ್ನ ಮಾಡಿ ಇಲ್ಲಿಗೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಈಗ ಇವತ್ತು ನಾಲ್ಕನೇ ಪಾಯಿಂಟ್ ಅನ್ನ ಅಗಿಯುವಂತ ಕಾರ್ಯ ಕೂಡ ನಡೆಯುತ್ತೆ. ಬಹಳ ಸ್ಪೀಡಾಗಿ ಕಾರ್ಯಾಚರಣೆ ನಡೀತಾ ಇದೆ. ಆ ಇದೇ ಡಿಫರೆನ್ಸ್ ಇರುವಂತದ್ದು. ಸೀರಿಯಲ್ ನಂಬರ್ ಒನ್ ಬಹಳ ಚಾಲೆಂಜಿಂಗ್ ಆಗಿತ್ತು ಮತ್ತು ಬಹಳ ಗುಂಡಿಯ ರೂಪದಲ್ಲಿ ಅದು ಇತ್ತು, ಗುಂಡಿಯ ತಗ್ಗು ಪ್ರದೇಶದ ರೀತಿಯಲ್ಲಿತ್ತು ಮತ್ತು ಮೂರಡಿ ಹೋದಂಥ ಸಂದರ್ಭದಲ್ಲಿ ನೀರು ಬಂದಿತ್ತು. ಸೊ ಇಲ್ಲಿ ಅದೇ ಯಾವುದೇ ರೀತಿಯ ಒಂದು ಅಡಚಣೆ ಆಗಿಲ್ಲ. ಅದರ ಅರ್ಥ ಏನು ಅಂದ್ರೆ ಇದು ಬಹಳ ಎತ್ತರದ ಪ್ರದೇಶ. ಅಂದ್ರೆ ಈ ಕಾಡು ಏನಿದೆ ನೇತ್ರಾವತಿಯ ಮಧ್ಯದಲ್ಲಿರುವಂತಹ ಸ್ನಾನಘಟ್ಟದಲ್ಲಿರುವಂತಹ ದ್ವೀಪದ ಮಾದರಿ ಕಾಡು ಏನಿದೆ ಬಹಳ ಎತ್ತರದಲ್ಲಿ ಗುಡ್ಡ ಪ್ರದೇಶದ ರೀತಿಯಲ್ಲೇ ಇದೆ. ಹಾಗಾಗಿ ಅನಾಮಿಕ ವ್ಯಕ್ತಿ ತೀರಾ ತಗ್ಗು ಪ್ರದೇಶದಲ್ಲ, ಸ್ವಲ್ಪ ಎತ್ತರದ ಜಾಗದಲ್ಲೇ ಆ ಥರ ಕಳೆಬರವನ್ನ ಇದೆ ಅಂತ ಅದು ತೋರಿಸಿರುವಂತಹ ಸಾಧ್ಯತೆಗಳು ಇದೆ. ಆ ಕಾರಣದಿಂದಾಗಿ ಕಾರ್ಯಾಚರಣೆ ಕೂಡ ಬಹಳ ವೇಗವನ್ನ ಪಡೆದುಕೊಂಡಿದೆ. ಒಂದೇ ದಿನದಲ್ಲಿ ಇವತ್ತು ಎರಡು ಜಾಗಗಳನ್ನು ಅವರು ಅಗೆದಿರುವ ಅಗೆದಿರುವಂಥದ್ದು. ಸೀರಿಯಲ್ ನಂಬರ್ ಎರಡು, ಸೀರಿಯಲ್ ನಂಬರ್ ಮೂರು, ಎರಡು ಜಾಗದ ಒಂದು ಉತ್ಖನನದ ಕಾರ್ಯ ಅನ್ನುವಂಥದ್ದು ನಡೆದಿದೆ. ಅಲ್ಲಿ ಏನೂ ಸಿಕ್ಕಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈಗ ಮೂರು ಸೀರಿಯಲ್ ನಂಬರ್ಗಳು ಇಲ್ಲಿಗೆ ಕ್ಲೋಸ್ ಆಗಿರುವಂಥದ್ದು. ಮೂರು ಪಾಯಿಂಟ್ಗಳು ಇವತ್ತಿಗೆ ಎಂಡ್ ಆಗಿದೆ. ಇನ್ನು ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಚರ್ಚೆಗಳು ಇಲ್ಲ. ಹಾಗಾಗಿ ಅನಾಮಿಕ ವ್ಯಕ್ತಿಗೆ ಈಗ ಒಂದು ಬ್ರೇಕ್, ಊಟ ಊಟಕ್ಕೋಸ್ಕರ ಒಂದು ಬ್ರೇಕ್ ನೀಡಿದ್ದಾರೆ. ಮತ್ತು ಅಧಿಕಾರಿಗಳು ಪದೇ ಪದೇ ಹೇಳ್ತಾ ಇದ್ದಾರೆ, ನಿಮಗೆ ಏನೆಲ್ಲ ನೆನಪಾಗುತ್ತೆ ಅದನ್ನು ಸಮಯ ತೆಗೆದುಕೊಂಡು ನೆನಪು ಮಾಡ್ಕೋ, ಇನ್ ಕೇಸ್ ಈ ಜಾಗ ಅಲ್ಲ, ಈಗ ಈ ಜಾಗ ಇಲ್ಲಿ ಮಾರ್ಕ್ ಮಾಡಿದ್ಯಾ, ಇದಲ್ಲ ಸ್ವಲ್ಪ ಆ ಕಡೆ ಅಂತ ಹೇಳಿದರು, ಅದರ ಬಗ್ಗೆ ಕೂಡ ಮಾಹಿತಿ ನೀಡು. ನಿಮಗೆ ಕನ್ವಿನ್ಸಿಂಗ್ ಕನ್ವಿನ್ಸಿಂಗ್ ಆಗುವವರೆಗೂ ಕೂಡ, ಅಂದರೆ ನಿಂಗೆ ಸಮಾಧಾನ ಆಗುವವರೆಗೂ ಕೂಡ ನಮ್ಗೆ ಅದನ್ನು ನೀನು ಹೇಳಬಹುದು, ಸಮಯವನ್ನು ತೆಗೆದುಕೊಳ್ಬಹುದು ಅನ್ನುವಂಥದ್ದು. ಸೊ ಈ ರೀತಿ ಸಮಯಾವಕಾಶ ಕೊಟ್ಟರು ಕೂಡ ಏನು ಪ್ರಯೋಜನ ಸದ್ಯದ ಮಟ್ಟಿಗೆ ಆಗ್ತಾ ಇಲ್ಲ. ಎಷ್ಟೇ ಗುಂಡಿ ಆಗಿದ್ರೂ ಕೂಡ ಕೇವಲ ಮಣ್ಣು ಮಾತ್ರ ಸಿಗ್ತಾ ಇದೆ, ಅದು ಬಿಟ್ಟರೆ ಅಲ್ಲಿ ಏನು ಸಿಗ್ತಾ ಇಲ್ಲ. ಹಾಗಾಗಿ ಏನು ಇಲ್ಲಿ ಬುರುಡೆ ಸಿಗಬಹುದು ಅಥವಾ ಕಳೆ ಬರಹ ಸಿಗಬಹುದು, ಅಸ್ಥಿ ಪಂಜರ ಸಿಗಬಹುದು, ಕನಿಷ್ಠ ಪಕ್ಷ ಏನಾದರೂ ಇದಕ್ಕೆ ಸಂಬಂಧಪಟ್ಟಂಥ ವಸ್ತುಗಳು, ಈ ಆಭರಣಗಳಾಗಿರಬಹುದು, ಸೀರೆ, ಬಟ್ಟೆ, ಬೇರೆ ಏನಾದರೂ ಅದು ಸಂಬಂಧಪಟ್ಟಂಥ ಗುರುತಿನ ಚೀಟಿಗಳು, ಇದು ಯಾವುದೂ ಸಿಕ್ಕಿಲ್ಲ. ಹಾಗಾಗಿ ಅಧಿಕಾರಿಗಳು ಕೂಡ ಈಗ ಬಹಳ ಗೊಂದಲಕ್ಕೀಡಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದರೆ ಕಾರ್ಯಾಚರಣೆ ಮುಂದುವರಿಯುತ್ತೆ. ದಯಾಮ ಅವರು ಇದ್ದಾರೆ ಒಟ್ಟಿಗೆ, ಮುಂದುವರಿಸ್ತಾರೆ ಕಾರ್ಯಾಚರಣೆಯನ್ನು. ಈಗ ಒಂದು ಒಂದು ಗಂಟೆಗಳ ಕಾಲ ಲಂಚ್ ಬ್ರೇಕನ್ನು ನೀಡಲಾಗಿದೆ. ಮುಂದಕ್ಕೆ ಇದೇ ರೀ ಇದೇ ಮಾದರಿಯಲ್ಲಿ ಸೀರಿಯಲ್ ನಂಬರ್ ಫೋರ್ ಕೂಡ ಉತ್ಖನನ ಆಗುವಂಥ ಸಾಧ್ಯತೆ ಇದೆ. ಸೊ ಇವತ್ತು ಸೀರಿಯಲ್ ನಂಬರ್ ಫೈವ್ ವರೆಗೂ ಹೋಗಬಹುದು ಅನ್ನುವಂಥ ರೀತಿಯ ಒಂದು ವಾತಾವರಣ ಸದ್ಯ ಕಾಣಿಸ್ತಾ ಇದೆ. ಯಾಕಂದರೆ ಬೆಳಗಿನಿಂದ ಬಿಸ್ ಮಳೆ ಕೂಡ ಇದೆ, ಬಿಟ್ಟು ಬಿಡದೆ ಮಳೆ ಬರ್ತಾ ಇದೆ. ಆದರೂ ಕೂಡ ಎಲ್ಲೂ ಕೂಡ ಕಾರ್ಯಾಚರಣೆಗೆ ತೊಡಕಾಗಿಲ್ಲ.
ಈಗ ಈಗ ಆದಿತ್ಯ, ಈಗ ಮತ್ತೊಂದು ಪ್ರಶ್ನೆ ಕೂಡ ಈಗ ಉದ್ಭವ ಆಗ್ತಾ ಇದೆ.
ಕಾರ್ಯಾಚರಣೆ ಬಹಳ ವೇಗದಿಂದ ನಡೀತಾ ಇದೆ. ಹಾಗಾಗಿ.
ಆದಿತ್ಯ, ಈಗ ಇನ್ನೊಂದು ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಯಾಕಂದ್ರೆ ಇಡೀ ರಾಜ್ಯ ಮಾತ್ರವಲ್ಲದೆ ರಾಷ್ಟ್ರ ಮಟ್ಟದಲ್ಲೂ ಕೂಡ ಸದ್ದು ಮಾಡ್ತಾ ಇರುವಂತಹ ಪ್ರಕರಣ ಇದು. ಈಗಾಗಲೇ ಹದಿಮೂರು ಜಾಗಗಳನ್ನು ಗುರುತಿಸಲಾಗಿತ್ತು. ಕಳೆಬರ ಸಿಕ್ಕಿದ್ದಿದ್ರೆ ಆಗ ಈ ಒಂದು ಪ್ರಕರಣಕ್ಕೆ ಎಲ್ಲೋ ಒಂದೆಡೆ ಬಹುದೊಡ್ಡದಾಗಿರುವಂತಹ ತಿರುವು ಸಿಗ್ತಾ ಇತ್ತು. ಆದರೆ ಈಗ ಎಲ್ಲೋ ಒಂದೆಡೆ ಅಧಿಕಾರಿಗಳು ಗೊಂದಲಕ್ಕೀಡಾದ್ರ, ಯಾವ ವ್ಯಕ್ತಿ ಇಲ್ಲಿ ಕಳೆಬರ ಇದೆ ಅಂತ ಹೇಳಿದ್ರು, ಶವಗಳನ್ನು ಹೂತಿಟ್ಟಿದ್ದೀನಿ ಅಂತ ಹೇಳಿದ್ರು, ಆ ವ್ಯಕ್ತಿ ಜಾಗಗಳನ್ನೇ ಮರೆತ್ರ ಹೇಗೆ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಎದುರಾಗ್ತಾ ಇದೆ. ಇದಕ್ಕೆ.